Hi ಮಾತಗಲೆಗ್ಲಾ, welcome to my horror vlog. ಯಾನಿನಿ first time horror vlog ಮನ್ಪುನು. ರಡ್ಡ್ ಇನ್ಸಿಡೆಂಟ್ ಉಂಡು, ಅವೆನ್ ಯಾನ್ ಪನ್ಪೆ. ದಾದ ಪಂಡ ನಿಜ ಆತಿನ ಸ್ಟೋರಿ ರಡ್ಡ್ ಇನ್ಸಿಡೆಂಟ್ಲ. ಒಂಜಿ ಎಂಕಲ್ನ ಇಲ್ಲ ಕೈತಲ ಆತಿನಂಚಿತ್ತಿನ ಸ್ಟೋರಿ, ಬೊಕ್ಕೊಂಜಿ ಕೇಂದಿನ ಸ್ಟೋರಿ. ಅಂಚಂಡ ಟೈಮ್ ವೇಸ್ಟ್ ಮಲ್ಪುನ್ ಬೊರ್ಚಿ, ಸ್ಟೋರಿ ಸ್ಟಾರ್ಟ್ ಮಲ್ಪುಗ. ಉಂದು ಸ್ಟೋರಿ ಆತಿನಿ ಎಂಕಲ್ನ ಇಲ್ಲ ಕೈತಲೆ ಆತಿನಿ. ದುಂಬು ದುಂಬು ಪಂಡ ಅಪಗದ ಕಾಲ ದಾದ ಪಂಡ ಒಂಜಿ ಮಸ್ತ್ ಗುಡ್ಡಗಾಡು ಪ್ಲೇಸ್ ಉಪ್ಪುನ ಕಾಲ, ಒರಿಯನಟುಲ ಗಾಡಿ ದಾಲ ಉಪ್ಪಂದಿನ ಕಾಲ ಆ ಟೈಮುಡು. ಅದಗ ಎಂಕಲ್ನ ಈ ವಟಾರ ಇತ್ತೆ ಎಂಚ ಉಂಡು ಅಂಚನೆ ಇತ್ತುಂಡು. ಬಟ್ ಸುತ್ತ ಫುಲ್ಲು ಫ್ಲಾಟ್ ಪೂರ ದಾಲ ಇತ್ತಿಜಿ, ಮಸ್ತ್ ಗುಡ್ಡೆಗಾಡು ಇತ್ತುಂಡು. ದಾದ ಪಂಡ ಮಲ್ಲ ಮಲ್ಲ ಮರಕುಲು, ಮಲ್ಲ ಮಲ್ಲ ಮರ, ಈ ಗೋಲಿದ ಮರ, ಗಾಳಿದ ಮರ, ಅಂಚಿತ್ತಿನ ಮಸ್ತ್ ಮಸ್ತ್ ಮಲ್ಲ ಮಲ್ಲ ಮರ, ಫುಲ್ಲು ಕಾಡು ಇತ್ತುಂಡು. ಅಂಚಿತ್ತಿನ ಜಾಗ ಇತ್ತುಂಡು. ಅಂಚ ಎಂಕಲ್ನ ಇಲ್ಲ ಬರಿತಲ್ಪದಾರ್ ಒಂಜಿ ಜನ ದೂರದ ಒಡೆಗ ಒಂಜಿ ಊರುಗು ಗಡಿಯಾರ ಇತ್ತನ್ಗೆ. ಅಂಚ ಗಡಿಯಾರಗ್ ಪೋದು ಅದಗ ದಾದ ಪಂಡ ಇತ್ತೆದ ಲೆಕ್ಕ ಬೇಗ ಮಲ್ಪುನತ್ ಗಡಿಯಾರ. ಅದಗ ಮಸ್ತ್ ಪೂರ ತಂಬಿಲ ಗಡಿಯಾರ ಪೂರ ಲೇಟ್ಲ ಆವೊಂದಿತ್ತು. ಅಂಚ ಗಡಿಯಾರ ಇತ್ತುಂಡು ಅಂಚಿ ಓಲ ಆರ್ ಅಲ್ತುರ್ದು ಬರ್ಪಿನಿ ಇಡೆಗ್ ನಮ್ಮ ವಟಾರಗ್ ಬರ್ಪಿನಿ. ವಟಾರಗ್ ಬರೋಡಾಂಡ ಅಂಚಿ ಗುಡ್ಡರ್ದಾದ್ ಒಂಜಿ ಖಾಲಿ ಮೇನ್ ರೋಡ್ ಇತ್ತು. ಮೇನ್ ರೋಡ್ ಫುಲ್ಲು ಕಾಡು, ಕಾಡುದ ಉಲಾಯಿರ್ದಾದ್ ಬರೋಡು. ಅದಗ ಬೇತೆ ಒವ್ಲ ತಾದಿ ಇತ್ತಿಜಿ. ಅಂಚ ಆ ಗಡಿಯಾರ ಪೂರ ಆದ್ ಬರೊಂದಿತ್ತೆರಿಗೆ. ಬರೊಂದುಪ್ಪುನಗ ದೂರಡ್ ಒಂಜಿ ಅರೆಗ್ ಲೈಟ್ ಕಂಬದ ಲೆಕ್ಕ ಒಂಜಿ ತೋಜುಂಗೆ ದೂರಡ್. ದಾದ ಪಂಡ ಲೈಟ್ ಕಂಬ ಇತ್ತ, ರಡ್ಡ್ ಲೈಟ್ ಕಂಬ ಇತ್ತಂಡ ಐಟ್ ರಡ್ಡ್ ಲೈಟ್ ಎಂಚ ಉಪ್ಪುಂಡು ಅಂಚ ರಡ್ಡ್ ಲೈಟ್ ದ ಲೆಕ್ಕ ತೋಜೊಂದಿತ್ತುಂಗೆ ದೂರಡ್. ಆರ್ ಲೈಟ್ ಕಂಬಂದೇ ಎನ್ನಿಯೆರ್. ಮುಟ್ಟ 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 ಒಂಚೂರು ಒಂಚೂರು ಮುಟ್ಟ ಮುಟ್ಟ ಬನ್ನಗ ಮಸ್ತ್ ಎಪ್ಪರ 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 ಆವೊಂದು ಪೋವೊಂದುಂಡುಗೆ. ಮಸ್ತ್ ಮಿತ್ತ್ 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 ಮಲ್ಲ ಮಲ್ಲ ಆವೊಂದು ಪೋವೊಂದುಂಡುಗೆ. ಖಾಲಿ ಕಣ್ಣು ಮಾತ್ರ ತೋಜುಂಡುಗೆ. ಆರ್ ಲೈಟ್ ಏನಂದ್ ಎಂದುಪ್ಪೆರ್ ಅವು ಕಣ್ಣು ಐತ ಆಕ್ಚುಲಿ.
ಕಣ್ಣು ತೋಜೊಂದುಂಡಿಗೆ. ಫಸ್ಟ್ಗ್ ಲೈಟ್ ಕಂಬ ಅಂದೆಂದುಪ್ಪೆರ್. ಮುಟ್ಟ ಬನ್ನಗ ಅವು ಲೈಟ್ ಕಂಬ ಅತ್ತ್ ಗೊತ್ತಾಂಡ್ ಅರೆಗ್. ಫುಲ್ ಬೇಗಪರೆ ಸ್ಟಾರ್ಟ್ ಆಂಡ್ ಅರೆಗ್ ಪೋಡಿಗೆಡ್. ದಾದ ಮಲ್ಪುನು ದಾದ ಮಲ್ಪುನು ಅಂದ್ ಎನ್ನುನಗ ಒಂಜಿ ಗಾಡಿ ಬತ್ತುಂಡ್ಗೆ ಪಿರವುಡ್ದು ಕಾರ್ ಒಂಜಿ. ಕಾರ್ ಬತ್ತಿನ ತೂದು ಆ ಕಾರ್ದ ಹೆಡ್ ಲೈಟ್ ದ ಲೈಟ್ ಗ್ ಏನಾಂಡ್, ಅವು ಅಡೆಗೆ ಮಾಯ್ಕಾತ್ಂಡ್. ಏನಂದ್ ಗೊತ್ತಾತಿಜಿ ಅರೆಗ್, ಅಡೆಗೆ ಮಾಯ್ಕಾತ್ಂಡ್. ಮಾಯ್ಕಾದ್ ಮೇರ್ ಫುಲ್ ಚಂಡಿ ಪುಂಡಿ ಆತಿನ ತೂದು ಪೋಡಿಗೆಡ್ ಅಗುಲು ಕಾರ್ದಗುಲು ಕೇಂಡೆರ್ಗೆ. ದಾದ ಪಂಡ ಅಗಲೆಗ್ಲ ಅಲ್ಪ ತೋಜಿದಿತ್ತುಂಡು ಅವು ಕಾರ್ ಲೈಟ್ ಗ್ ಅವು ಅಡೆಗೆ ಮಾಯ್ಕಾಂಡ್ಗೆ. ಬೊಕ್ಕ ಅಗುಲು ಅರೆನ್ ಪೋಡಿಗೆಡ್ ಪೋಡಿದಿನ ತೂದು ಅಗುಲು ದಾದ ತೂದು ಗೊತ್ತಾಂಡ್ ಅಗಲೆಗ್ಲ ದಾದನ ಮೇರೆಗ್ ತೋಜಿದುಂಡು ಪಂದ್ ತೂದು ಅರೆನ್ ಇಡೆ ಮುಟ್ಟ ಕಾರ್ ಡ್ ಡ್ರಾಪ್ ಮಲ್ತಿನ ಅಗುಲು. ಬೊಕ್ಕೊಂಜಿ ದಾದ ಇನ್ಸಿಡೆಂಟ್ ಪಂಡ, ಅರ್ನ ಜೀವ ಒರಿದಿನಿ ಏನಕ್ಕೋಸ್ಕರ ಪಂಡ, ಆರ್ ಗಡಿಯಾರರ್ದ್ ಬನ್ನಗ ಮಾರಣಕಟ್ಟೆದ ಪ್ರಸಾದ ಅರ್ನ ಕೈಟಿತ್ತು. ಆ ಮಾರಣಕಟ್ಟೆದ ಪ್ರಸಾದರ್ದ್ ಅರ್ನ ಜೀವ ಒರಿದಿನಿ ಅಂದ್ ಎನ್ನೊಡೆ. ದಾದ ಪಂಡ ಅವು ತೂವರೆ ಪೋನಗಗೆ ಬ್ರಹ್ಮ ರಕ್ಕಸೆಗೆ, ಅವು ಬ್ರಹ್ಮ ರಕ್ಕಸೆ ಮಲ್ಲ ಮಲ್ಲ ಒಂದು ಪೋಪಿನ್ಗೆ ಅಂಚ ಅವು ಬ್ರಹ್ಮ ರಕ್ಕಸೆಗೆ. ಸೊ ಅರ್ನ ಮಾರಣಕಟ್ಟೆದ ಪ್ರಸಾದರ್ದ್ ಅರ್ನ ಜೀವ ಒರಿ. ನೆಕ್ಸ್ಟ್ ಸ್ಟೋರಿಗ್ ಪೋಯಿ. ಉಂದು ಯಾನ್ ಕೇಂದಿನ ಸ್ಟೋರಿ, ಉಂದುಲ ನಿಜ ಆತಿನಿ, ಓಲು ಪಂದ್ ಗೊತ್ತುಜ್ಜಿ, ನಿಜ ಆತಿನ ಸ್ಟೋರಿ ಉಂದುಲ. ಒರಿ ಬೇಲೆರ್ದ್ ಬನ್ನಗ ಒಂಜಿ ಬಸ್ ಸ್ಟ್ಯಾಂಡ್ ದಿನಾಲ ಒರ್ತಿನ್ ಪೊಣ್ಣನ್ ತೂವೊಂದು ಉಪ್ಪುವೆಗೆ. ದಿನಾಲ ಬಸ್ ಸ್ಟ್ಯಾಂಡ್ ಉಂತೊಂದು ಉಪ್ಪುವಲ್ಗೆ. ಉಂಬೆ ದಿನಾಲ ಬಸ್ ಸ್ಟ್ಯಾಂಡ್ ಅಲೆನ್ ತೂದು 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 ಒಂಜಿ ದಿನ ಆಯ್ತ ಅಲ್ನಟ್ಟು ಕೇನ್ವೆಗೆ, ಎನನ್ ಮದ್ಮೆ ಆಪನ ಪಂದ್. ದಾದ ಪಂಡ ಅಲ್ ತೂವರೆ ಮಸ್ತ್ ಪೊರ್ಲು ಇತ್ತೊಲು, ಅಂಚ ಎನನ್ ಮದ್ಮೆ ಆಪನ ಅಂದ್ ಕೇನ್ವೆಗೆ. ಐಕ್ ಆಲ್ ಆವು ಅಂದ್ ಪನ್ಪೊಲ್ಗೆ, ಮದ್ಮೆ ಆಪೆ ಅಂತ. ಅಂಚ ಮದ್ಮೆ ಪೂರ ಆಂಡ್ಗೆ. ಅಂಚ ಮದ್ಮೆ ಪೂರ ಆಪುಂಡು. ಆದ್ ಆಲ್ ಒಂಜಿ ಕಂಡೀಷನ್ ಪಾಡುವೊಲ್ಗೆ. ದಾದ ಪಂಡ, ಬೇಲೆರ್ದ್ ಬನ್ನಗ ಎನನ್ ಮೂಜಿ ಸಾರಿ ಈರ್ ಲೆಪ್ಪೊಡು, ಯಾನ್ ಮೂಜಿ ಸಾರಿ ಈರ್ ಲೆತ್ತಿ ಬೊಕ್ಕ ಯಾನ್ ಬಾಕಿಲ್ ಗೆಪ್ಪುವೆ, ಏನೆಕ್ ದಾದೆಕ್ ಅಂದ್ ಎನಡ ಕ್ವಶನ್ ಮನ್ಪರೆ ಬಲ್ಲಿ ಪಂದ್ ಫಸ್ಟಿಗೇನೆ ಕಂಡೀಷನ್ ಪಾಡ್ದ್ ಉಪ್ಪುವೊಲ್ಗೆ. ಉಂಬೆ ಆವು ಅಂದ್ ಪನ್ಪೆಗೆ. ಉಂಬೆ ಅಂಚನೆ ಮಲ್ತೊಂದುಪ್ಪುವೆಗೆ. ಮೂಜಿ ಸಾರಿ ಲೆತ್ತುದು ದಿನಾಲ ಬೇಲೆರ್ದ್ ಬತ್ತಿನಾಯೆ ಮೂಜಿ ಸಾರಿ ಲೆತ್ತುದು ಆಲ್ ಬೊಕ್ಕ ಬರೊಂದಿತ್ತೊಲ್ಗೆ ಬಾಕಿಲ್ ಗೆಪ್ಪರೆಗ್. ಅಂಚನೆ ಆವೊಂದಿತ್ತುಂಡ್ಗೆ. ಒಂಜಿ ದಿನ ಉಂಬೆಗ್ ದಾದಾಂಡ್ ಪಂಡ ಏನನ ಒಂಜಿ ಡೌಟ್ ಬತ್ತುಂಡ್ಗೆ. ಡೌಟ್ ಬತ್ತುದು ದಾದ ಪಂಡ ಮೋಲು ದೇಗೋಸ್ಕರ ಮೂಜಿ ಸರಿ ಲೆಪ್ಪರೆಗ್ ಪನೊಂದುಲ್ಲೊಲು, ಬೇತೆ ಏರಾಂಡಲ ಉಲ್ಲೆರ ಮೊಲೆಗ್ ಮಿನಿ ಐಕೆ ಒಲ ಲೆಪ್ಪರೆಗ್ ಅಲೆಗ್ ಅಲರ್ಟ್ ಮನ್ಪುನ ಅಂಚ ಏನೇನ ಆಯನ ಮೈಂಡ್ ಬತ್ತುಂಡ್ಗೆ. ಅಂಚ ಏನ ಮಲ್ತೆ, ಒಂಜಿ ದಿನ ಲೆಪ್ಪಂದೆ ಲೆಯ್ದಿಜೆ, ಬೇಲೆರ್ದ್ ಬೈದಿನಾಯೆ ಲೆಯ್ದಿಜೆ. ಮೊಲು ದಾದ ಮಲ್ಪುವೊಲು ಪಂದ್ ಮೆಲ್ಲ ಕಂಡಿಡ್ ಪೋದು ತೂಯೆ. ಆಯೆ ತೂತಿನ ದೃಶ್ಯ ದಾದ ಪಂಡ, ಆಲ್ ತನ್ನ ಕಣನಗ್ ಮೀಯರೆ ನೀರ್ ಬೆಚ್ಚ ಮಲ್ತೊಂದಿತ್ತೋಲು. ಎಂಚ ಮಲ್ತೊಂದಿತ್ತೋಲು ಪಂಡ, ದಿಕ್ಕೆಲ್ಗ್ ತನ್ನ ರಡ್ಡ್ ಕಾರುನು ದೀದ್ ನೀರ್ ಬೆಚ್ಚ ಮಲ್ಪುನು. ಆಯೆಗದಗ ಸತ್ಯ ಗೊತ್ತಾಂಡ್, ಮೋಲು ಮನುಷ್ಯದಿ ಅತ್ತ್, ಮೋಲು ಸೈದಿನಾಲ್ ಪಂದ್. ದಾದ ಪಂಡ ರಡ್ಡ್ ಕಾರುನು ದಿಕ್ಕೆಲ್ದುಲಯಿ ದೀದ್ ತೂಬೆ ತೂ ಇಂಚ ದೀತೊಲತೆ ನಮ್ಮ ಕನಕ ದೀಪ, ಅಂಚ ಅಲ್ನ ಕಾರುನ್ ದೀತೊಲು. ಐಕೋಸ್ಕರ ಆಲ್ ಪನೊಂದಿತ್ತೇನಿ, ಈ ಬನ್ನಗ ಮೂಜಿ ಸರಿ ಎನನ್ ಲೆಪ್ಪೊಡು ಉಂದು. ಐಕೋಸ್ಕರ ಆಯೆ ಆನಿ ಲೆಪ್ಪಂದೆ ಬತ್ತೆ. ಅಂಚಾದ್ ಆ ದೃಶ್ಯ ಆಯೆಗ್ ತೋಜಿಂಡು. ಆಯ್ರ್ದ್ ಬೊಕ್ಕ ಆಯೆ ಏನಾಯೆ ಮರ್ಲ್ ಪತ್ತುದಿತ್ತುಂಡ್ಗೆ ಆಯೆಗ್ ಏನಾಯೆ ಬೊಕ್ಕ ಅವು ದಾದ ಏನಾತುಂಡು ಪಂದ್ ಎಂಕಲೆಗ್ ಬೊಕ್ಕ ಐತ ಸ್ಟೋರಿ ಬೊಕ್ಕ ಎಂಕಲೆಗ್ ಗೊತ್ತಾತುಜಿ. ಕೆಲವೆರೆಗ್ ಐತ ಅನುಭವ ಬನ್ನಗ ಮಾತ್ರ ಅಗುಲು ನಂಬುನು. ಪಾಸಿಟಿವ್ ಎನರ್ಜಿ ಉಂಡ ನೆಗೆಟಿವ್ ಎನರ್ಜಿಲ ಉಪ್ಪುಂಡು. ಅವು ದುಂಬುದಗಲೆಗ್ ಪೂರ ತೋಜೊಂದಿತ್ತಂಡ್, ಪಾಸಿಟಿವ್ ಎನರ್ಜಿಲ ತೋಜೊಂದಿತ್ತಂಡ್, ನೆಗೆಟಿವ್ ಎನರ್ಜಿಲ ತೋಜೊಂದಿತ್ತಂಡ್. ಇತ್ತೆದ ಪೂರ ಲೈಟ್ ಅವು ಉಂದು ಪೂರ ಬತ್ತುದು ಇತ್ತೆನ ಎರ್ನಲ ಕಣ್ಣುಗ್ ತೋಜುಜಿ. ಸೊ ಅಂಚ ಕೆಲವು ಕತೆಕುಲು ಪೂರ ಉಲ್ಲ, ಹಾರರ್ ಕತೆಕುಲು, ನಿಜ ಆತಿನ ಕತೆಕುಲು ಪೂರ. ಯಾನೆಟ್ ಒಂಜಿ ರಡ್ಡ್ ಕತೆ ಪನ್ನಿ, ನನ ನೆಕ್ಸ್ಟ್ ಬೇತೆಲ ಉಂಡು ಕತೆ. ನಿಗಲೆಗ್ ಕತೆ ಪೂರ ಬೋಡಾಂಡ ಎಂಕ್ ಕಮೆಂಟ್ ಮನ್ಪುಲೆ. ಯಾನ್ ನೆಕ್ಸ್ಟ್ ವ್ಲಾಗ್ ಹಾರರ್ ಸ್ಟೋರಿ ದನೆ ವ್ಲಾಗ್ ಮಲ್ಪುವೆ, ಬೇತೆ ಸ್ಟೋರಿ ಮಿನಿ ಕೇಂದ್. ಸೊ ಅದ ಮುಟ್ಟ ಏರೇರೆನ ಚಾನಲ್ ಮಾತ ತೂತುಜರ್, ಪ್ಲೀಸ್ ಒಂಜಿ ಸಬ್ಸ್ಕ್ರೈಬ್ ಆಲೆ, ಎನ್ನ ಚಾನಲ್ಗೆ ಸಪೋರ್ಟ್ ಮನ್ಪುಲೆ. ನನ್ನ ನೆಕ್ಸ್ಟ್ ವ್ಲಾಗ್ ತಿಕ್ಕಗ, ಬಾಯ್.